ಶಿಕ್ಷಕರಿಗೂ ಮಕ್ಕಳಿಗೂ ತುಂಬ ಗ್ಯಾಪ್ಸ್. ಈ ಒಂದೇನಾದ್ರು ಹೊಡೆತ ಒಬ್ಬ ಶಿಕ್ಷಕ ಹೊಡೆದ್ರೆ ಬೆಳಗ್ಗೆ ಅದು ದೊಡ್ಡ ನ್ಯೂಸ್ ಆಗುತ್ತೆ, ಅಥವಾ ನಾಳೆಯಿಂದ ನೀವು ಹೊಡಿಲೇಬೇಡಿ ಅನ್ನೋ ಥರನೂ ಆಗುತ್ತೆ. ಆ ಒಂದು ಸಮಸ್ಯೆ ನಮಗೆ ಬೇಜಾರು. ಅಂದರೆ ಗುರುಗಳು ಎಷ್ಟು ಭಕ್ತಿ ಇರ್ತೀವಿ, ಅದು ಚೆನ್ನಾಗಿತ್ತು ಆ ದಿನಗಳು ಅಂತ. ಆ ಡಿಫರೆನ್ಸ್ ಅದಲ್ಲದೆ ನಮ್ಮ ವೈಫ್ ಪ್ರೀತಿ ಇದರಲ್ಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು, ಅವರು ಚಿಕ್ಕಪ್ಪ ಒಂದು ಸ್ಟೋರಿ ಹೇಳಿದರು, ಒರಿಜಿನಲ್ ಸ್ಟೋರಿ. ಅದೇ ಅದೇ ಕಾಲಘಟ್ಟದಲ್ಲಿ ಒಂದು ಫಾರೆಸ್ಟ್ ಆಫೀಸರ್ಗೂ ಇವ್ರಿಗೂ ಒಂದಿಷ್ಟು ರಿವೆಂಜ್ಗಸ್ ಆಗಿತ್ತು. ಅಂದರೆ ನಾವು ಇದೇ ಊರಲ್ಲಿ ಇರೋದು, ನೀವು ಯಾಕೆ ಬಂದು ನಮ್ಮನ್ನು ತಡಿತೀರಿ ಅನ್ನೋದು ವಾದ ಇವ್ರದ್ದಾಗಿತ್ತು. ಅವರು ನೀವು ಅಕ್ವೈರ್ ಮಾಡ್ಕೊತೀರಿ ಸಮಥಿಂಗ್ ಆ ಥರದ್ದು ಎನ್ರೋಲ್ಮೆಂಟ್ ಆ ಥರದ್ದಲ್ಲಿ ಅವ್ರ ವಾದ ಇತ್ತು. ಅದ್ರದ್ದು ಒಂದಿಷ್ಟು ನೈಜ ಘಟನೆ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಮನ್ಸಿಗೆ ನಾಟೋ ಅಂಥ ವಿಚಾರಗಳು, ಸೂಕ್ಷ್ಮವಾದ ವಿಚಾರ ಇತ್ತು. ಸೊ ಆ ವಿಚಾರ ಇಟ್ಕೊಂಡು ನಮ್ಮದು ಬಾಲ್ಯನ ಇಟ್ಕೊಂಡು ಆ ಕಂಟೆಂಟ್ನ ಮರ್ಜ್ ಮಾಡಿದ್ದೀವಿ. ಔಟ್ಪುಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಟೀಸರ್ ಅದೇ ಯೂಟ್ಯೂಬಲ್ಲಿದೆ. ಟ್ರೈಲರು ರಿಲೀಸಿಗೆ ಹತ್ತು ದಿನ ಮುಂಚೆ ಇಲ್ಲ ಹದಿನೈದು ದಿನ ಮುಂಚೆ ಒಂದು ಸಣ್ಣ ಇವೆಂಟ್ ಮಾಡಿ ಮಾಡೋಣ ಅಂತ ಪ್ಲ್ಯಾನಲ್ಲಿದ್ದೀವಿ. ರಾಜ್ಯಾದ್ಯಂತ ನವಂಬರ್ ಹದಿನಾಲ್ಕು ಟೂ ತೌಸಂಡ್ ಟ್ವೆಂಟಿ ಫೈವ್ ಪಾಠಶಾಲಾ ಒಂದು ಒಳ್ಳೆ ವಿಚಾರಗಳನ್ನ ಇಟ್ಕೊಂಡು ಒಂದು ಹಾಸ್ಯ ಪ್ರಧಾನಕ್ಕೆ ಒತ್ತು ಕೊಟ್ಟು ಒಂದಿಷ್ಟು ಮೌಲ್ಯಗಳನ್ನ ಆ್ಯಡ್ ಮಾಡಿ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಇದನ್ನು ಶುರು ಮಾಡೋ ಹೊತ್ತಿಗೆ ಅದೇ ಹೇಳಿದ್ನಲ್ಲ, ಲಾಸ್ಟ್ ನಮ್ದು ಓಮಿನಿ ಡ್ರಾಪ್ ಆಗಿತ್ತು. ಈ ಥರ ಸಿನಿಮಾಗಳಲ್ಲ ನಾವೇನೋ ಬೇರೆ ಮಾಡ್ಬೇಕಂತ ತುಂಬ ಅದಿತ್ತು. ಆ ಕತೆಗಳನ್ನ ಯಾರಿಗಾರು ಹೇಳಿದ್ರೆ ಆ ಪ್ರೊಡ್ಯೂಸರ್ಗಳಿಗೆ ಅರ್ಥ ಆಗ್ತಿರ್ಲಿಲ್ಲ, ಅಥವಾ ಅವರಿಗೆ ನನ್ನ ಇಮೇಜು ಅವ್ರಿಗೆ ಇಮ್ಯಾಜಿನೇಷನ್ ಆಗ್ತಿರ್ಲಿಲ್ಲ, ಗೊತ್ತಿಲ್ಲ. ಒಂದೊಂದು ಸರಿ ಹಂಗಾಗುತ್ತೆ. ಅವಾಗ ಏನಾಗುತ್ತೆ, ನಾವೇ ಏನಾದರೂ ಮಾಡಿ ಶುರು ಮಾಡೋಣ, ಕತೆಗೆ ಜೀವ ಕೊಡೋಣ ಅಂತ ಹೊರಟಾಗ ಏನು ಮಾಡೋದು ಅಂತ ಬೆಂಗಳೂರಲ್ಲಿ ಆಡಿಷನ್ ಮಾಡಿದ್ವಿ. ಒಂದು ಮುನ್ನೂರು ಮಕ್ಕಳು ಬಂದಿದ್ದರು. ನಮಗೇನಾಯಿತ್ತು ಅಂದರೆ ಆ ಸ್ಲ್ಯಾಂಗ್ ಬೇಕಿತ್ತು, ತೀರ್ಥಹಳ್ಳಿದೇ ಸ್ಲ್ಯಾಂಗ್ ಬೇಕಿತ್ತು. ಅದು ಪಾಪ ಇವ್ರಿಗೆ ಆಗ್ತಿರ್ಲಿಲ್ಲ ಮಕ್ಳ ಹತ್ರ. ನಮಗೆಲ್ಲೋ ಅದು ನಾಟಕೀಯವಾಗಿ ಆಗುತ್ತೆ ಅಂದ್ಬಿಟ್ಟು ಒಂದಿತ್ತು. ಇನ್ನೊಂದು ದೊಡ್ಡ ಕನಸು ಏನಿತ್ತು ಅಂದರೆ, ಒಂದು ಆಡಿಷನ್ ಆದರೆ, ಈಗ ನಾನು ಒಂದು ಹದಿನೆಂಟು ವರ್ಷ ಆಯಿತು ಇಂಡಸ್ಟ್ರಿ ಬಂದು, ಬೆಂಗಳೂರಲ್ಲಿ ಆಡಿಷನ್ ಮಾಡಿದ್ರೆ ಮಕ್ಕಳಿಗೆ ಅವಕಾಶ ಸಿಗುತ್ತೆ. ಊರಲ್ಲಿ ಯಾರೂ ಹೋಗಿ ಆಡಿಷನ್ ಮಾಡಿಲ್ಲ. ನಾನು ನನ್ನ ವೈಫ್ ಪ್ಲ್ಯಾನ್ ಮಾಡಿದ್ವಿ, ಸರಿ ಊರಲ್ಲೇ ಹೋಗ್ಬಿಟ್ಟು ಒಂದು ಆಡಿಷನ್ ಮಾಡೋಣ, ಅಲ್ಲೇ ಆಡಿಷನ್ ಇದ್ದರೆ ಬಂದೇ ಬರ್ತಾರೆ, ಒಂದಿಷ್ಟು ಜನಕ್ಕೆ ಟ್ಯಾಲೆಂಟ್ನ ನಾವು ಗುರುತಿಸ್ಬೋದು ಅಂತ. ಸರಿ ಆಯಿತು ಹಾಗೆ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಹೋದ್ವಿ. ವಾಗ್ದೇವಿ ಸ್ಕೂಲ್ ಅಂತ ಪಾಪ ಅನುವು ಮಾಡಿಕೊಟ್ರು. ಅವತ್ತು ನಾವು ಆಡಿಷನ್ ಮಾಡಿದಾಗ ಒಂದು ಒಳ್ಳೆ ರೆಸ್ಪಾನ್ಸು ಸರ್. ಒಂದು ನಾನ್ನೂರು ಐನೂರು ಮಕ್ಕಳು ಬಂದಿದ್ದರು, ಒಬ್ರಿಗಿಂತ ಒಬ್ಬರು ಟ್ಯಾಲೆಂಟು. ಅವ್ರ ಹತ್ರ ಪ್ರಾಬ್ಲಮ್ ಏನಿತ್ತು ಅಂದರೆ ಕ್ಯಾಮ್ರಾ ಫೇಸ್ ಮಾಡಿಲ್ಲ, ನಮ್ಮ ಇಂಡಸ್ಟ್ರಿ ಲ್ಯಾಂಗ್ವೇಜ್ ಗೊತ್ತಿರಲಿಲ್ಲ ಅನ್ನೋದು ಒಂದೇ ಒಂದಿತ್ತು. ಅದಕ್ಕೆ ನಾವೇನು ಮಾಡಿದ್ವಿ, ವರ್ಕ್ಶಾಪ್ ಅಂತ. ತುಂಬ ಮಳೆ ಆ ಟೈಮು. ನಾನು ನಮ್ಮ ವೈಫು ಎಲ್ಲ ಸೇರಿಕೊಂಡು ನಮ್ಮ ಟೀಮು ನರೇಂದ್ರ ಕಬ್ಬಿನಾಲೆ ಅಂತ ಇದ್ದಾರೆ, ಆಮೇಲೆ ಕೃಪಾ ನಮ್ಮ ರೈಟ್ರು, ಅಲ್ಲೇ ಸಿಕ್ಕಿದ್ದವರು, ಎಲ್ಲರೂ ಸೇರಿ ಒಂದು ಸ್ಟಾರ್ಟ್ ಮಾಡಿದ್ವಿ. ನಮಗೆ ಈ ಮಕ್ಕಳಿಗೆಲ್ಲ ಒಂಚೂರು ಹೇಳ್ಕೊಡ್ತಾ ಇದ್ರು, ಓ ಹಂಗೆ ಹೇಳ್ಬಾರ್ದು ಸ್ಲ್ಯಾಂಗು ನಮ್ಮಲ್ಲಿ ಗೊತ್ತಲ್ಲ, ಎಂಥದ್ದು ಹಂಗೆಲ್ಲ ಮರೇನೆ ಹಿಂಗೆ ಏ ಎಂಥದ ನಿಂದು ಅಂತ. ಅಂದರೆ ನಮ್ಮದು ಸ್ವಲ್ಪ ಮಂಗಳೂರು ಆದ್ರೂ ತೀರ್ಥಹಳ್ಳಿದು ಒಂದು ವಿಭಿನ್ನ ಶೈಲಿ ಇದೆ, ಅದನ್ನು ತರಬೇಕಿತ್ತು. ಅದನ್ನು ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಆ ಪದಗಳು ಹಿಂಗಿಂಗೆ ಬರುತ್ತೆ ಅಂತ ನಮ್ಮ ಕೃಪಾ ಸಂತೋಷ್ ಅವರು ಅವತ್ತು ನಮ್ಮ ಟೀಮಿಗೆ ಜೊತೆಯಾಗಿ ಅಲ್ಲೇ ಸ್ಕ್ರಿಪ್ಟ್ ಮಾಡಿದ್ವಿ, ಅಲ್ಲೇ ಪ್ರೊಡ್ಯೂಸರ್ಗಳಾದರು, ಅಲ್ಲೇ ಸಿನಿಮಾ ಆಯಿತು. ಇವತ್ತು ಒರ್ಜಿನಲ್ ಆಗಿ ಒಳ್ಳೊಳ್ಳೆ ಲೊಕೇಶನ್ಸು, ಮಕ್ಕಳು ಸಹ ಎರಡು ಮೂರು ಕಿಲೋಮೀಟ್ರ್ ನಡ್ಕೊಂಡೋಗಿ ಜೊತೆಗೆ ಬಂದು ಕ್ಯಾಮ್ರಾ ಅಸಿಸ್ಟೆಂಟ್ಸ್ ಎಲ್ಲ ಪಾಪ ತುಂಬ ಬಿದ್ದು ಎದ್ದು ಜಾರಿ ತುಂಬ ಕಷ್ಟಪಟ್ಟಿದ್ದಾರೆ ಎಲ್ರಿಗೂ. ಆ ಕಷ್ಟದಕ್ಕಿಂತನೂ ಇವತ್ತು ಔಟ್ಪುಟ್ಟು ಒಂದು ಮೂರು ಸಾಂಗು ಅಲ್ಟಿಮೇಟ್ ಆಗಿ ಬಂದಿದೆ. ಒಂದು ಹಾಸ್ಯಭರಿತವಾದ ಒಂದು ವಿಚಾರಗಳನ್ನ ಇಟ್ಕೊಂಡು ಪ್ರೆಸೆಂಟ್ ಮಾಡ್ತಿದ್ದೀವಿ. ಈ ಥರ ಇತ್ತು ಟೀಮು. ಆಮೇಲೆ ನಮ್ಮ ಕಿರಣ್ ನಾಯ್ಕ ಅವ್ರಿಗೆ ಅಪ್ರೋಚ್ ಮಾಡಿದೆ, ಅವರು ಲೈನ್ ಕೇಳಿ ಇಲ್ಲ ಮಾಡೋಣ ಅಂದರು. ಹೆಚ್ಚು ಕಡಿಮೆ ಅವ್ರದ್ದು ಆ ಲೈನಲ್ಲೇ ಲಾಸ್ಟ್ ಇರೋದ್ರಿಂದ ಸ್ವಲ್ಪ ಭಾಷೆದೇನೋ ಪ್ರಾಬ್ಲಮ್ ಆಗಿಲ್ಲ, ಅವರು ತಗೊಂಡ್ರು. ಅದಾದಮೇಲೆ ಅಕ್ಷಯ್ ಒಂದು ಲೀಡ್ ಬೇಕಿತ್ತು, ತುಂಬ ಡೆಡಿಕೇಟೆಡ್ ಆರ್ಟಿಸ್ಟು. ಇವತ್ತಿಗೂ ಅವನದೇನು ನಾವು ಏನು ಕಂಪ್ಲೇಂಟೇ ಹೇಳಂಗಿಲ್ಲ, ಹಂಗೆ ಅಚ್ಚುಕಟ್ಟಾಗಿ ಬೆಳಗ್ಗೆ ಆರು ಗಂಟೆ ಅಂದರೆ ಆರು ಗಂಟೆ ರೆಡಿ. ಆ ಭಾಷೆನ ತುಂಬ ಚೆನ್ನಾಗಿ ಅದನ್ನು ತಗೊಂಡು ಇವತ್ತು ಅವನೇ ಡಬ್ ಮಾಡಿ ಖುಷಿ ಆಯ್ತು ಅದೊಂದು ಅಕ್ಷಯ್ಗೆ. ಆಮೇಲೆ ನಮ್ಮ D O P hard work ಮಾಡಿದಿರಿ. ನಮ್ಮ ಪ್ರೊಡ್ಯೂಸರ್ ಒಂದ ಮೇಯ್ನು, ಇನ್ನು ಅವರವರೇ ಮಾತಾಡಲಿ, ತುಂಬ ನಾನೇ ಮಾತಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ.
ಇದೆಲ್ಲ ಸರಿ ಸರ್.
ಹ್ಞೂ
ಓದು ಓಡೋಗೋ ವಿಧ ಸ್ವಲ್ಪ ಸರಿ ಇಲ್ವಲ್ಲ?
ಹಾಂ ಅದಕ್ಕೆ ಬರ್ತೀನಿ ಸರ್. ಈಗ ಅಲ್ಲಿ ಏನಿತ್ತು ಅಂದರೆ, ನಮ್ಗೆ ಹೊಡ್ತಾ ಅಂದರೆ ಹಂಗೆ ಹೊಡ್ತಾ ಆ ಟೈಮಲ್ಲಿ ಅಂತ. ಅದು ಹೆಂಗಿತ್ತು ಅಂದರೆ, ಒಂದೇ ಓದಬೇಕು ಇಲ್ಲ ಓಡೋಬೇಕು. ಬಟ್ ಅಲ್ಲಿ ಎರಡಾಗಿದೆ, ಓಡೋದವನು ಉದ್ಧಾರ ಆಗ್ಯಾನ ಆ ಟೈಮಲ್ಲಿ ಹೊಡೆತ ತಿಂದು, ಓದ್ದವನು ಉದ್ಧಾರ ಆಗ್ಯಾನ. ಸೊ ಆ ಮ್ಯಾಟ್ರನ್ನ ಇಟ್ಕೊಂಡು ಒಂದು ಕನ್ವೆ ಮಾಡಿದ್ದೀವಿ, ಓದು ಇಲ್ಲ ಓಡೋಗು.
ಇವಾಗಿನ ಮಕ್ಕಳು ಬೇರೆ ಅರ್ಥ ತಿಳ್ಕೊಳ್ತಾರೆ, ಓಡೋದ.
<laughs> ಇಲ್ಲ, ಅದು ಪಿಕ್ಚರೇ ನೋಡ್ಬೇಕು ಸರ್, ಅವ್ರು ಬಂದ್ಬಿಟ್ಟು ನೋಡಿದ್ರೆ ಇಲ್ಲ ಓಡೋದ್ರೂ ಆ ಟೈಮಲ್ಲಿ ಓಡೋಬೇಕಿತ್ತು, ಈಗ ಓಡೋದ್ರೆ ಆಗಲ್ಲ ಅಂತ ಅವ್ರಿಗೆ ಅರ್ಥ ಆಗುತ್ತೆ.